ರಾಜ್ಯದ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೇಳ್ತಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಾದಂಥ ಕೆ ವೆಂಕಟೇಶ್ ಅವರು ಜೊತೆಗೆ ಸಿದ್ದರಾಮಯ್ಯ ಅವರ ಬಲಗೈ ಬಂಟರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ, ಅವ್ರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ಸಿದ್ದರಾಮಯ್ಯ ಅವರ ಅವರನ್ನ ಅಧಿಕಾರದಿಂದ ಇಳಿಸ್ಲಿಕ್ಕೆ ಒಂದು ರೀತಿ ಷಡ್ಯಂತ್ರ ನಡೀತಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ನೀವು ಅವರ ಒಡನಾಟದಲ್ಲಿದ್ದವರು, ಆಕ್ಚುಲಿ ಏನು ಆಗ್ತಿದೆ ಸರ್ ರಾಜ್ಯದಲ್ಲಿ ಅಂತ?
ನೀವೇ ಹೇಳ್ತಾ ಇದ್ದೀರಲ್ಲ ಷಡ್ಯಂತ್ರ ಅಂತ, ಅದೇ ನಡೀತಾ ಇರೋದು.
ಯಾವ ಕಾರಣಕ್ಕೆ ತರ ಈ ತ ಈ ಥರದ ಷಡ್ಯಂತ್ರ ಅಂತೇಳಿ?
ಏನಿಲ್ಲ, ಅವರು ಇಲ್ಲಿ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಮತ್ತು ಮತ್ತೊಂದು ಏನಂದರೆ ಸಿದ್ದರಾಮಯ್ಯನ ಮುಖಕ್ಕೆ ಮಸಿ ಬಳಿಬೇಕು ಅಂತಕ್ಕಂಥದ್ದು. ಈ ಟಿ ಅದಕ್ಕೋಸ್ಕರ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಏನೋ ನಾವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ, ಕಾನೂನು ರೀತಿ ಹೋರಾಟ ಮಾಡಿ ನೋಡೋಣ ಮುಂದೆ ಏನಾಗುತ್ತೆ.
ಇವತ್ತು ಕೆ ಡಿ ಪಿ ಸಭೆ ನಡೀತಾ ಇದೆ. ಒಂದ್ ಕಡೆ ಬಿಜೆಪಿಯವರು ಈ ಒಂದು ಸಭೆಗೆ ಮುತ್ತಿಗೆ ಹಾಕ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ರು.
ಬಿ ಜೆ ಪಿಯವ್ರಿಗೆ ಮುತ್ತಿಗೆ ಅವ್ರಿಗೆ ಯಾವ ನೈತಿಕತೆ ಇದೆ ರೀ? ಏನೋ ಅವ್ರ ಲೀಡ್ರ್ಗಳು ಎಲ್ಲರೂ, ಆ ವಿಜಯೇಂದ್ರ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಅಶೋಕ ಇರ್ಬೋದು, ಎಲ್ಲರೂ ಎಲ್ಲರೂ ಕೇಸಲ್ಲಿ ಒಂದು ಎಲ್ಲ ಟೈಂಟ್ ಆಗಿರೋ ಜನ ಲೀಡರ್ಸೇ ಅವರು. ಈಗ ಸಿದ್ದರಾಮಯ್ಯ ತಪ್ಪು ಅಂತ ಪ್ರೂವ್ ಆಗಿಲ್ವಲ್ಲ? ಪ್ರೂವ್ ಆಗಿದೆಯಾ? ಏನಾದ್ರು ಪ್ರೂವ್ ಆಗಿದೆಯಾ? ಈಗ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ರೆ ಎನ್ಕ್ವೈರಿ ಮಾಡಲಿ.
ಸರ್,
ಏನೋ
ಒಂದ್ ಕಡೆ ಮೈಸೂರು ಲೋಕಾಯುಕ್ತಕ್ಕೆ ಎಸ್ ಪಿಗೆ ಅಧಿಕಾರ ಕೊಟ್ಟಿದ್ದಾರೆ, ಈಗ ಎಫ್ I R ಕೂಡ ಆಗ್ತಿದೆ. ಒಂದ್ ಕಡೆ ಕೆ ಡಿ ಪಿ ಮೀಟಿಂಗ್ ಕೂಡ ಆಗ್ತಾ ಇದೆ. ಎಲ್ಲೊಂದ್ ಕಡೆ ರಾಜ್ಯದಲ್ಲಿ ನೈತಿಕ ರಾಜಕಾರಣ ಎಲ್ಲಿಗೆ ಹೋಗ್ತು ಅನ್ನೋ ಚರ್ಚೆ ಆಗ್ತಾ ಇದೆ ಸರ್.
ನೈತಿಕ ರಾಜಕಾರಣ ಏನಾದ್ರು ಕಳ್ತನ ಮಾಡಿದಾರಾ? ಫ್ರೀ ಸೈಟ್ ಬರ್ಸ್ಕೊಂಡಿದ್ದಾರಾ? ಫ್ರೀಯಾಗಿ ಏನಾದ್ರು ಸೈಟ್ ಬರ್ಸ್ಕೊಂಡಿದ್ದಾರೇನ್ರಿ? ಅವ್ರ ಜಮೀನು ಹೋಗಿದೆ, ಅವ್ರ ಹೆಂಡ್ತಿಗೆ ಸೈಟ್ ಕೊಟ್ಟಿದ್ದಾರೆ. ಆ ತಪ್ಪು ಸರಿಯೋ ಅಂತ ಈಗ ಎನ್ಕ್ವೈರಿನಲ್ಲಿ ತೀರ್ಮಾನ ಆಯ್ತದೆ.
ಅರೆ ಸರ್, ಮೈತ್ರಿ ಪಕ್ಷದವ್ರಿಗೆ ಏನಂತ ಹೇಳಕ್ ಹೇಳ್ತೀವಿ ಹೇಳ್ತೀವಿ ಬೆಳಗ್ಗೆ ಎದ್ರೆ ಕುಮಾರ್ ಕುಮಾರಸ್ವಾಮಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ,
ಮೈತ್ರಿ ಪಕ್ಷದವ್ರಿಗೆ ಫಸ್ಟು ಅವ್ರ ಆತ್ಮ ಅವರು ಆತ್ಮನ ಶೋಧನೆ ಮಾಡ್ಕೊಳ್ಳೋಕೆ ಹೇಳಿ, ಅವ್ರ ಆತ್ಮಸಾಕ್ಷಿ ಹೇಗಿದೆ ಅಂತ ನೋಡ್ಕೊಳ್ಳೋಕೆ ಹೇಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ.
ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೇ ಬಿಡ್ತಾರೆ ಅನ್ನೋ ಉತ್ಸಾಹದಲ್ಲಿ ಮೈತ್ರಿ ಪಕ್ಷಗಳಿದೆ.
ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮೆ? ರಾಜೀನಾಮೆ ಯಾಕೆ ಕೊಡ್ತಾರೆ? ಕೊಡೋ ಪ್ರಶ್ನೆನೇ ಇಲ್ಲ.
ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಸರ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ.
Hundred percent hundred percent.
ಇದಿಷ್ಟು ಕೆ ವೆಂಕಟೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.